ಮೊಬೈಲ್ ಬಂದಮೇಲೆ, ಸೋಷಲ್ ಮೀಡಿಯಾ ಬಂದಮೇಲೆ ಪುಸ್ತಕವನ್ನು ಓದೋರು ಅಲ್ಲ, ಪುಸ್ತಕವನ್ನು ಸ್ಪರ್ಶ ಮಾಡೋರೇ ತುಂಬ ವಿರಳ ಆಗ್ಬಿಟ್ಟಿದ್ದಾರೆ. ಬುಕ್ ಬುಕ್ ಓದಕ್ಕೆ ಇಷ್ಟನಾ? ಬುಕ್ಸ್ ಓದಕ್ಕೆ ಇಷ್ಟನಾ? ಬಡವರ ರಾಜ್ಕುಮಾರ್, ಎದೆಗೆ ಬಿದ್ದ ಅಕ್ಷರ, ಪುನರ್ವಸು,
ನಮಸ್ಕಾರ ಕರ್ನಾಟಕ ಸ್ನೇಹಿತರೆ, ನನಗೆ ಮೊದಲಿನಿಂದಲೂ ಬುಕ್ನ ತಗೊಳ್ಳೋದು, ಬುಕ್ನ ಓದೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಎಲ್ಲಿ ಬುಕ್ನ ಮೇಳಗಳು ಅಥವಾ ಬುಕ್ ಎಲ್ಲಿ ಮಾರ್ತಿರ್ತಾರೆ ಅಲ್ಲಿಗೆ ಹೋಗಿ ಭೇಟಿ ಮಾಡೋದು, ಅಲ್ಲಿನ ಬುಕ್ಸ್ ನೋಡೋದು ನನಗೆ ತುಂಬ ಖುಷಿ ಕೊಡುತ್ತೆ.
ಮಳೆಗಳಲ್ಲಿ ಮದುಮಗಳು, ಕುವೆಂಪು.
ಅದೇ ರೀತಿ ಇವತ್ತೊಂದು ಪುಸ್ತಕ ಮಳಿಗೆಗೆ ಹೋಗಿದ್ದೆ ಸ್ನೇಹಿತರೆ. ಇವತ್ತು ನನಗೊಬ್ಬರು ವಿಶಿಷ್ಟವಾದ ವ್ಯಕ್ತಿ ಅಥವಾ ವಿಶಿಷ್ಟವಾದ ಪುಸ್ತಕ ಭಂಡಾರ ಇರುವಂಥ ಸ್ಥಳದ ಪರಿಚಯವಾಯಿತು. ಸ್ನೇಹಿತರೆ, ನೀವು ಇವಾಗ ನೋಡ್ತಿರೋರ ಹೆಸರು ಅಂಕೇಗೌಡರು ಅಂತ. ಸ್ನೇಹಿತರೆ, ಇಲ್ಲಿ ಸಿಗದೇ ಇರುವಂಥ ಪುಸ್ತಕಗಳಿಲ್ಲ, ಇಲ್ಲಿ ಸಿಗದೇ ಇರುವಂಥ ಡಿಕ್ಷನರಿಗಳಿಲ್ಲ ಅಂತ ಹೇಳ್ಬೋದು. ಸ್ನೇಹಿತರೆ, ಅತಿ ದೊಡ್ಡ, ನಾನು ಕಂಡಾಗೆ ಅತಿ ದೊಡ್ಡ ಪುಸ್ತಕ ಭಂಡಾರ ಇರುವಂಥ ಜಾಗ ಇದು. ಬೇರೆ ಎಲ್ಲೂ ಇಲ್ಲ, ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿದೆ. ಒಮ್ಮೆ ಭೇಟಿ ಕೊಡಿ, ನಿಮಗೂ ಹೆಲ್ಪ್ ಆಗ್ಬೋದು. ಯಾವುದಾದ್ರೂ ಬುಕ್ ನಿಮಗೆ ಸಿಗದೇ ಇರುವಂಥ ಬುಕ್ಗಳು ಇಲ್ಲಿ ಸಿಗ್ಬೋದು. ಬನ್ನಿ, ಇವ್ರ ಪರಿಚಯ ಮತ್ತು ಇವರ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳೋಣ.
ಸ್ನೇಹಿತರೆ, ಅನ್ಬಿಲೀವಬಲ್.
ಹಾ, ಇದು ಹತ್ತು ವರ್ಲ್ಡಲ್ಲಿ ಹತ್ತು ಚಿತ್ರಗಳನ್ನ ಪ್ರಕಟಿಸ್ತಾರಲ್ವಾ, ಅದ್ರಲ್ಲಿ ಇದೊಂದು ದಾಖಲೆ ಆಗುತ್ತೆ.
ವಾವ್. ಹಾ ಹಾ ಹಾ
ವರ್ಲ್ಡಲ್ಲಿ ಅವರು ಇದ್ರ ಹತ್ತು ಚಿತ್ರಗಳನ್ನ ಬಿಡುಗಡೆ ಮಾಡ್ತಾರೆ, ಅದ್ರಲ್ಲಿ ಇದೊಂದು ದಾಖಲೆ.
ಹಾ ಹಾ. ಸ್ನೇಹಿತರೆ, ಅವ್ರು ಹೇಳ್ತಿರೋದು ಏನಂದ್ರೆ, ಇಡೀ ವಿಶ್ವದಲ್ಲಿ ಹತ್ತು ಫೋಟೋಗಳನ್ನ ಬಿಡುಗಡೆ ಮಾಡ್ತಾರೆ, ಅದರಲ್ಲಿ ಯಶಸ್ವಿ ಚಿತ್ರದ ಇದು ಒಂದು ಫೋಟೋ.
ಹೌದು
ಇಷ್ಟು ಬುಕ್ಸ್ ಇರೋ ಅಂತ ಒಂದು ಫೋಟೋನ ಛಾಯಾಗ್ರಾಹಕರು ಕಲೆಕ್ಟ್ ಮಾಡಿದ್ದಾರೆ ಅಂತ ಅವ್ರು ಮಾಹಿತಿ ಕೊಡ್ತಿರೋದು ಅಲ್ವಾ ಸರ್? ವಾವ್ ವಾವ್.
ನೋಡಿ,
ಸರ್, ಇದು ನಿಮ್ದಾ? ನಿಮ್ಮದು?
ಸ್ವಂತ ಅವ್ರದ್ದೇ, ಅವ್ರದ್ದೇ ಎಲ್ಲ ಅವ್ರದ್ದೇ.
ವಾವ್ ಸರ್, ನಮಸ್ಕಾರ.
ಸ್ವಂತ ಅವ್ರದ್ದೇ ಎಲ್ಲ ಪಾಂಡವಪುರದಲ್ಲಿದೆ.
ನಿಮ್ಮಂಥ ಗಣ್ಯರನ್ನ ಮೀಟ್ ಮಾಡಿ.
ಏ ಏನು ನೋಡಿ, ಇದು ನೋಡಿ, ಜನ ಬರೋದು ನೋಡಿ.
ಅವರು
ನಿಮ್ ಇವರೆಲ್ಲ ತುಂಬ್ಕೊಂಡ್ರು ಆಗಲ್ಲ ಅದಕ್ಕೆ.
ಆಗಲ್ಲ.
ನೋಡಿ ಅಲ್ಲಿ ಜನ
ಯಾವ ಬುಕ್ಸ್ ಬೇಕಾದ್ರೂ ಸಿಗುತ್ತೆ ಅಲ್ಲಿ.
ವಾವ್.
ಪರಿಚಯ.
ಹಾಂ, ಎಷ್ಟು ಯಾವ ಬುಕ್ಸ್ ಬೇಕಾದ್ರೂ ಸಿಗುತ್ತೆ ಅಲ್ಲಿ.
ಹಾಂ
ಇಲ್ಲಿರೋವೆಲ್ಲ ಹಾಕಿದ್ರು ಅದಕ್ಕೆ ಅದಕ್ಕೆ ಸಾಕು.
ಸಿಗುತ್ತೆ. ಅದಕ್ಕೆ ಈ ಸ್ಟಾಲ್ ಎಲ್ಲ ಬುಕ್ಸ್ ಇದೆ ಇದೆ.
ಸರ್, ಇಲ್ಲಿ ಕೆಲಸ ಮಾಡೋರು ಎಷ್ಟು ಜನ ವರ್ಕರ್ಸ್ ಇದ್ದಾರೆ?
ಎಲ್ಲ ವಾಲಂಟಿಯರ್ಸ್
ನಾವು, ನನ್ನ ಮಗ, ನನ್ನ ಮಿಸ್ಸಸ್ ಮೂರೇ ಜನ. ಒಂದು ಎಕರೆ ಒಂದು
ಸ್ನೇಹಿತರೆ, ಮೂರೇ ಜನ.
ವಾಲಂಟಿಯರ್ಸ್
ಎಕರೆಲಿದೆ
ಸರ್, ಎಲ್ಲಿ ಸ್ಟೋರ್ ಬರೋದು?
ಪಾಂಡವಪುರ.
ಹಾಂ, ಪಾಂಡವಪುರ.
ಪಾಂಡವಪುರ
ರೈಲ್ವೆ ಸ್ಟೇಷನ್ ಪಕ್ಕನೇ ನಿಯರ್.
ಹಾಂ
ನೋಡಿ.
ಸ್ನೇಹಿತರೆ, ಪಾಂಡವಪುರದಲ್ಲಿ ಇಷ್ಟು ದೊಡ್ಡ ಪುಸ್ತಕ ಭಂಡಾರ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ವಾವ್.
ಇನ್ನೊಂದೇನು ಅಂದ್ರೆ, ಬಾಲರಾಮಾಯಣ ಪ್ರತಿಷ್ಠಾಪನೆ ಮಾಡಿದ್ರು ಅಯೋಧ್ಯೆಯಲ್ಲಿ.
ಹಾಂ
ಆಗ ರಾಮಾಯಣಗಳ ಪ್ರದರ್ಶನಕ್ಕಿಟ್ಟ ಎಷ್ಟಿಡ್ಬೋದು?
ಹಾಂ
ಮೂರು ಸಾವಿರ ರಾಮಾಯಣಗಳಿಟ್ಟಿದ್ದೆ.
ಹಾಂ
ಎಲ್ಲ ಸುಳ್ಳು ಸುಳ್ಳು ಅಂತ ಬಂದು ನೋಡ್ಬಿಟ್ಟು ತಲೆ ಚಚ್ಕೊಂಡ್ರು. ಮೂರು ಸಾವಿರ ರಾಮಾಯಣ ಬೇರೆ ಬೇರೆ ಬರ್ದಿರಿ.
ಮೂರು ಸಾವಿರ. ಹಾಂ
ಎಲ್ಲೂ ಯಾರು ಮಾಡಲ್ಲ.
ಅಣ್ಣ, ನಾಟಕಗಳಿದೆಯಾ ಬುಕ್ಕು?
ಹಾ,
ನಾಟಕಗಳಿಲ್ಲ, ನಾಟಕ
ಹತ್ತು ಸಾವಿರ ನಾಟಕವೇ ಬಾಣ ಇಲ್ಲಿಲ್ಲ ಈ ತರ
ಬುಕ್ಕು. ಹಾಂ.
ನೋಡಿ.
ಎಲ್ಲ ಒಂದು ಅದೇ ರಿಪೀಟ್ ಆಯ್ತಾ ಇಲ್ಲ, ಬೇರೆ ಬೇರೆ.
ಹಾಂ ಸ್ನೇಹಿತರೆ, ಅವ್ರು ಹೇಳಿದ್ದೇನೆಂದ್ರೆ ರಾಮ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಯ್ತಲ್ಲ, ಆವಾಗ ಎಷ್ಟು ಮೂರು ಸಾವಿರ ವಿವಿಧ ಬಗೆಯ ವಿವಿಧ ಕರ್ತೃಗಳು ಬರೆದಂಥ ಬುಕ್ನ ಇವರು ಇವರ ಪುಸ್ತಕ ಭಂಡಾರದಲ್ಲಿ, ಪಾಂಡವಪುರದ ಪುಸ್ತಕ ಭಂಡಾರದಲ್ಲಿ
ಬೇರೆ ಬೇರೆ ಫೋಟೋ.
ನಾವು ಓದೋರು ಮಾಡಿರೋದು,
ಓದೋರ್ಗೆ. ಹಾಂ ಹಾಂ
ಓದುಗರಿಗೆ.
ಸರ್, ಇದು ಮಾರಾಟಕ್ಕಿಲ್ವಾ ಈ ಬುಕ್ಸ್ ಎಲ್ಲ?
ಇದು ಯಾವುದು ಮಾರಾಟಕ್ಕಿಲ್ಲ, ಇಲ್ಲಿ ಇದಾಗ್ಲಿ ಅಂತ ತಂದಿರೋದು.
ಹಾಂ. ಓ
ಜೊತೆಗೆ ನಾಲ್ಕೈದು ಕಾಪಿ ಇರೋದನ್ನ ಬೇಕಾದ್ರೆ ತಗೊಳ್ಳಿ, ಒಂದು ಎರಡು ಒಂದು ಕೊಡಲ್ಲ.
ಓ ಹೋ ಹೋ.
ಇಲ್ಲಿ ಇದು ಮುಂದೆ ತಲೆಮಾರಿಗೆ ಇರಲಿ ಅಂತ ನೋಡಿ. ಹಾಗೆ ಇದು ಐದು ಸಾವಿರ ಡಿಕ್ಷನರಿ ಇದೆ.
ಐದು ಸಾವಿರ ಡಿಕ್ಷನರಿ.
ಎಲ್ಲ ಎಲ್ಲ ನೋಡಿ, ಎಲ್ಲಾ ಭಾಷೆ ಐದು ಸಾವಿರಕ್ಕೂ ಅಧಿಕ ಡಿಕ್ಷನರಿಗಳಿದೆ ಇಲ್ಲಿ. ಎಲ್ಲ ಭಾಷೆ, ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ಮರಾಠಿ, ಬಂಗಾಳಿ,
ಸ್ನೇಹಿತರೆ, ಕುವೆಂಪು ಅವರು ಬರೆದ ಎಪ್ಪತ್ತೆರಡು ಗ್ರಂಥಗಳು.
ಇತರೆ ಇತರೆ ಇನ್ನು ಒಂದು ಸಾವಿರದ ಐನೂರು ಗ್ಯಾಲರಿ ಮಾಡಿದೆ ಕುವೆಂಪು ಗ್ಯಾಲರಿಯ.
ಹ್ಮ್ ಡಾಕ್ಟರ್ ರಾಜ್ಕುಮಾರ್ ಕುರಿತ ಪುಸ್ತಕಗಳು. ಸರ್, ಇದು ಎಷ್ಟು ಎಷ್ಟು ವಿಸ್ತೀರ್ಣದಲ್ಲಿದೆ ಈ ಒಂದು ಎಕರೆ?
ಒಂದು ಎಕರೆ
ಸ್ನೇಹಿತರೆ, ಒಂದು ಎಕರೆ ಪುಸ್ತಕ ಭಂಡಾರ.
ಎಕರೆ ಜಾಗದಲ್ಲಿ ಒಂದು ಎಕರೆ
ಹಾಂ ಸರ್, ನೀವು ವರ್ಲ್ಡ್ ರೆಕಾರ್ಡ್ ಆ ಥರದ್ದು ಯಾವ್ದಕ್ಕೂ ಅಪ್ಲೈ ಮಾಡಿಲ್ವಾ?
ಆಗಿದೆ ನೋಡಿ, ತೋರಿಸ್ತೀನಿ ಈಗ ನೋಡಿ.
ಹೌದಾ?
ಪುಣ್ಯಾತ್ಮ, ಈ ಪುರುಷ ಪುಣ್ಯಾತ್ಮ ಒಂದು ಕೋಟಿ ಖರ್ಚು ಮಾಡಿ ಇಪ್ಪತ್ತೈದು ವರ್ಷದಲ್ಲಿ ಒಂದು ಬಿಲ್ಡಿಂಗ್ ಮಾಡಿಕೊಟ್ರು ನೋಡಿ.
ಹಾಂ. ವಾ.
ಇಲ್ಲಿ ನಿಂತು ಅವರೇ ಕೆಲಸ ಮಾಡಿಸ್ತಾರೆ.
ಹಾಂ
ಇದು ಮುಂದೆ ಉಳೀತದೆ ಅಂತೇಳಿ ಒಂದು ಕೋಟಿ ಖರ್ಚು ಮಾಡಿ ಆಗ ಮಾಡಿದ್ರು.
ಹಾಂ ಸರ್, ಅವ್ರ ಹೆಸರು?
ಆಗ ಶ್ರೀ ಎಲ್ ಹರಿಕೋಡೆ ಅಂತ ತೀರೋಗ್ಬಿಟ್ರು.
ಶ್ರೀ ಎಲ್ ಹರಿಕೌಡೆ.
ಹರಿ ಹರಿಕೋಡೆ ಅಂತ ಕೋಡೆ ಫೌಂಡೇಶನ್ ಅವರು ಬಂದು ನೋಡ್ಬಿಟ್ಟು ಇದು ಉಳಿಲಿ ಅಂತ
ಹಾಂ ಸರ್. ಹಾಂ, ಗೋಡೆ.
ಅವ್ರು ಚೆನ್ನಾಗೇ ಮಾಡ್ತಾರಲ್ಲ ಎಲ್ಲಾನು.
ಮಾಡಿದ್ರು ನೋಡಿ. ಇಲ್ಲಿ ಹಿಂಗಿತ್ತು, ಈಗ ಇದು ತೆಗೆದುಕೊಟ್ಟು ಈ ಥರ ಬಿಲ್ಡಿಂಗ್ ಮಾಡಿದ್ರು ನೋಡಿ.
ಹಾಂ
ಇನ್ನು ಇನ್ನೂ ವಿಶೇಷ ಅಂದರೆ ನೋಡಿ ತೋರಿಸ್ತೀನಿ.
ಹಾಂ
ಇದು ಸಮ್ಮೇಳನದ ಅಧ್ಯಕ್ಷ ಮಾಡಿದ್ರು, ತಾಲೂಕು ಸಮ್ಮೇಳನ
ಏಳನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು.
ಆಯಿತು ನೋಡಿ. ಇಲ್ಲಿ ಕುಮಾರಸ್ವಾಮಿ ಬಂದಿದ್ದಾರೆ, ಹಾಂ, ಸದಾನಂದ ಗೌಡರು ಬಂದಿದ್ದಾರೆ, ರಾಹುಲ್ ಗಾಂಧಿ ಬಂದಿದ್ದಾರೆ, ಕುಮಾರಸ್ವಾಮಿ ಅವರು ಬಂದಿದ್ದಾರೆ.
ಹಾಂ, ಕುಮಾರಸ್ವಾಮಿ ಅವರು, ಸದಾನಂದ ಗೌಡರು, ರಾಹುಲ್ ಗಾಂಧಿ ಅವರು. ಹಾಂ
ನಾಡಿನ ಗಣ್ಯಾತಿ ಗಣ್ಯರು, ರಾಷ್ಟ್ರದ ಗಣ್ಯತೆಗಳು ಬಂದರು. ಅಮೇರಿಕದ ಹೈಕೋರ್ಟ್ ಜಸ್ಟಿಸ್ ಅವ್ರು ಬಂದು ನೋಡಿ ಹೇಳ್ತಾರೆ, ಇಡೀ ಭಾರತ ಸುತ್ತದೆ, ನಾನು ಇಂಥದ್ದೊಂದು ಜಾಗ ನೋಡಲಿಲ್ಲ ಅಂತ ಅಮೇರಿಕದ ಹೈಕೋರ್ಟ್ ಜಡ್ಜ್ ಹೇಳ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ದೇವೇಗೌಡರು ಬಂದಿದ್ದಾರೆ, ಆಗ ಬಂದಿದ್ದಾರೆ.
ಸ್ನೇಹಿತರೆ, ದೇವೇಗೌಡರು.
ಧರ್ಮಸ್ಥಳದ ಸ್ವಾಮೀಜಿಯವರು,
ಹಾಂ, ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು.
ವೀರೇಂದ್ರ ಹೆಗ್ಗಡೆ ಅವರು, ನಿನ್ನೆ ಬಂದಿರೋ ವೆಂಕಟಾಚಲ ಶಾಸ್ತ್ರಿಗಳು.
ಹಾಂ ಸರ್, ನಿಮಗೆ ಇಷ್ಟು ಬುಕ್ನ ಕಲೆ ಹಾಕಬೇಕು ಅಂತ ಯಾವ ಥರ ಏನಕ್ಕೆ ಮನ್ಸು ಬಂತು?
ಅನಂತರ ನಾವು ಓದುವ ಪುಸ್ತಕನೇ ಇರಲಿಲ್ಲ.
ಹಾಂ
ದುಡ್ಡು ಮಾಡೋದು, ಆಸ್ತಿ ಮಾಡೋದು, ಹಣ ಮಾಡೋದು, ಅದೆಲ್ಲ ಆದಮೇಲೆ ನಾವು ಬಿಟ್ಟು ಹೋಗೋದು ಅದೆಲ್ಲ ಬೇಡ.
ಹಾಂ ಹಾಂ
ಈ ಪುಸ್ತಕ ಆದರೆ ಒಂದು ತಲೆಮಾರಿನ ಮಕ್ಕಳು ಓದ್ತವೆ. ಒಂದು ನಾವು ಬಂದಿದ್ದು, ನಾ ನಾವು ಓದಿರೋದೊಂದು ವಿಷಾದ.
ಸರ್, ನೀವು ಓದಿರೋದೇನು
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಗಂಗೋತ್ರಿಯಲ್ಲಿ ಲಿಟ್ರೇಚರಲ್ಲಿ ಮಾಸ್ಟರ್ ಡಿಗ್ರಿ. ಎಪ್ಪತ್ತಾರರಲ್ಲಿ ನೀವು ಯಾರು ಹುಟ್ಟಿರಲಿಲ್ಲ.
ಸರ್? ನಾನು ಯಪ್ಪ, ನಾ ನಾನೆಲ್ಲಿ ಎರಡು ಸಾವಿರ.
ಆಗಲಿ ನಾನು ಊರಿಗೆ ಹೋದ್ರೆ ಕ ಹೋಬ್ಳಿಗೆ ನಾನೇ ಫಸ್ಟ್ ಎಮ್ ಎ ಮಾಡಿದವನು.
ಹಾಂ, ಇಡೀ ಹೋಬಳಿಗೆ ನೀವೇ ಫಸ್ಟು.
ಮಗ ಎಮ್ ಎ ಅಂದ್ರೆ ಏನು ಗೊತ್ತಿಲ್ಲ ಕಲ ಅಂದರು.
ಹಾಂ ಹಾಂ
ಡಾಕ್ಟ್ರ್ ಗೊತ್ತು, ಇಂಜಿನಿಯರ್ ಗೊತ್ತು, ಎಮ್ ಎ ಗೊತ್ತಿಲ್ಲ ಕಲ ಅಂದರು.
ಹಾಂ
ನಾಲ್ಕು ಚಂದ್ರಶೇಖರ್ ಏನು ಬರ್ದವ್ರು ಗೊತ್ತಾ ಅವರು?
ಹಾಂ
ಈ ಗ್ರಂಥಾಲಯದ ಬಗ್ಗೆ ನನ್ನ ಅಭಿಪ್ರಾಯ ನಾನು ತಿಳಿಸ್ಬೇಕು ಅಂತ ಎಲ್ಲ ತಿಳಿಸಿ ತಿಳಿಸಿ ಸರ್ ಅಂದರು.
ಹಾಂ
ಒಂದು ಉಪನ್ಯಾಸ ನಡೀತಿತ್ತು.
ಹಾಂ
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸರ್ ವಿಶ್ವೇಶ್ವರಯ್ಯನವರು ಬರ್ದಿರೋದು ನಾನು ಹೇಳ್ತಾ ಇರೋದು, ನಾಳೆ ಪ್ರಶ್ನೆ ಮಾಡ್ತಾರೆ, ದಾಖಲಾಗಿರೋದು.
ಹಾಂ
ವಿಶ್ವೇಶ್ವರಯ್ಯ ಸೇರಿ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ.
ಹಾಂ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸರ್ ವಿಶ್ವೇಶ್ವರಯ್ಯನವರು ಇಬ್ಬರು ಸೇರಿ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ. ಅಂಕೇಗೌಡರು ಕಟ್ಟಿರೋ ಈ ಪುಸ್ತಕ ಸಾಮ್ರಾಜ್ಯ ಅದಕ್ಕೆ ಈಕ್ವಲ್ ಆಗಿದೆ ಅಂದರು.
ವಾವ್ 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 ವಾವ್.
ಓಹೋ, ಹಂಗಿದೆ ಸರ್.
ಸ್ನೇಹಿತರೆ, ಸಾಹೇಬ್ರು ಹೇಳಿದ್ದೇನು ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರು ನೀರಿನ ಸಂಗ್ರಹಕ್ಕೆ ಡ್ಯಾಮ್ನ ಕಟ್ಟಿದ್ದಾರೆ ಇಬ್ಬರು ಸೇರಿ.
ಸೇರಿ ಕಟ್ಟಿ
ಅದ್ರ ಈಕ್ವಲೆಂಟ್ ಆಗಿ ಈ ಪುಸ್ತಕ ಭಂಡಾರ ನಿಲ್ಲುತ್ತೆ, ಆ ಸ್ಥಾನವನ್ನ ಪಡ್ಕೊಳ್ಳುತ್ತೆ ಅಂತ ಹೇಳಿರೋದು. ಸರ್, ಹೇಳಿದ್ದು ಯಾರು ಅಂದ್ರಿ?
ಯಾರು ಇವರು ನಾಗತಿಹಳ್ಳಿ ಚಂದ್ರಶೇಖರ್
ನಾಗತಳ್ಳಿ ಚಂದ್ರಶೇಖರ್.
ಅವರು.
ಒಳ್ಳೆ ಮಾತು, ಸತ್ಯವಾದ ಮಾತು ಸ್ನೇಹಿತರೆ. ಅದು ನೀರ್ ಹಾ ಹೌದು ಹೌದು, ಸತ್ಯ.
ಆಮೇಲೆ ಹೇಳಿದ್ರು, ಅಲ್ಲಿ ಅಲ್ಲಿ ಕುಂತಿದ್ದಾರಲ್ಲ ಹೇಳಿದ್ರು, ಸರಿ ಸರ್ ನಮಗೆ ಹೇಳಕ್ ಬರಲಿಲ್ಲ ಅಷ್ಟೇ ಅಂದ್ರು. ನೋಡಿ ಇದು ಒಂದು ಪೇರಲ್ಲಿ ಎಲ್ಲ ಬಂದಿದೆ ನೋಡಿ. ಇದು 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 ಇನ್ನೂ ಚೆನ್ನಾಗಿದೆ ನೋಡಿ.
ಹಾ
ಬಾವುಟದಲ್ಲಿ ಇಪ್ಪತ್ನಾಲ್ಕು ಗೆರೆ ಬರ್ತವೆ, ಅರೆಕಾಲು ಬರ್ತವೆ.
ಹಾ
ಸ್ವಾತಂತ್ರ್ಯದಿಂದ ಈಚೆಗೆ ಆರೂವರೆ ಕೋಟಿ ಜನದಲ್ಲಿ ಅರವತ್ತೆಂಟು ವರ್ಷ ಆಗಿದೆ.
ಹಾ ಹಾ
ಆಗ ಇದಾದಾಗ ಅರವತ್ತೆಂಟು ವರ್ಷ ಒಳ್ಳೆ ಕೆಲಸ ಮಾಡಿದ್ರೆ ಇಪ್ಪತ್ನಾಲ್ಕು ಜನ ಗುರ್ಸ್ಬೇಕು ಆರೂವರೆ ಕೋಟಿಲಿ ಅಂತ ಒಂದು ಕಮಿಟಿ ಮಾಡಿದ್ರು, ಸೀಕ್ರೆಟ್ ಕಮಿಟಿ.
ಹಾ ಹಾ ಹಾ
ಅದು ಸ್ವಾತಂತ್ರ್ಯ ದಿನಾಚರಣೆ ದಿನ ಬಿಡುಗಡೆ ಆಗಬೇಕು ಅಂತ.
ಹಾ.
ಆ ಇಪ್ಪತ್ನಾಲ್ಕು ಜನದಲ್ಲಿ ನಂದೊಂದು ಹೆಸರು ಆರೂವರೆ ಕೋಟಿಲಿ.
ಇಲ್ಲೇ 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 ಇದೆ
Hats off sir, hats off, hats off sir. ಆರೂವರೆ ಕೋಟಿ ಸಾಧಕರ ಅವರು ಅಥವಾ ಆರು ಕೋ ಹಾಂ
ಅಲ್ಲೆಲ್ಲ ಆರೂವರೆ ಕೋಟಿ ಜನ ಇದೆ ಕನ್ನಡಿಗರವರೇ, ಅದರಲ್ಲಿ
ಹಾಂ
ಕನ್ನಡಿಗರಲ್ಲಿ.
ಇಪ್ಪತ್ನಾಲ್ಕು ಜನ ಗುರ್ಸ್ಬೇಕು ಒಳ್ಳೆ ಕೆಲಸ ಮಾಡಿರೋರ,
ಎಲೆ ಮೇಲೆ ಕಾಯಿ ಥರ
ಓ
ಒಳ್ಳೆ ಆ ಸ್ವಾತಂತ್ರ್ಯದಿಂದ ಈಚೆಗೆ.
ಸ್ನೇಹಿತರೆ, ಕರ್ನಾಟಕದ ಆರೂವರೆ ಕೋಟಿ ಜನಸಂಖ್ಯೆಯಲ್ಲಿ ಈ ಭಾರತ ಚಕ್ರ ಏನಿದೆ, ಅಶೋಕ ಚಕ್ರ ಏನಿದೆ, ಅಶೋಕ ಚಕ್ರದಲ್ಲಿರೋದು ಇಪ್ಪತ್ತ ನಾಲ್ಕು ಗೆರೆಗಳು. ಆ ಗೆರೆಗಳ ಪ್ರತೀಕವಾಗಿ ಕರ್ನಾಟಕದ ಜನಸಂಖ್ಯೆ ಆಧಾರಿತವಾಗಿ ಇಪ್ಪತ್ತ ನಾಲ್ಕು ಜನರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಬಂದಾಗ ಇಪ್ಪತ್ತ ನಾಲ್ಕು ಜನದಲ್ಲಿ ಅಂಕೇಗೌಡರು ಒಬ್ಬರು.
ಅಂಕೇಗೌಡರು. ಇಲ್ಲಿ
ಸರ್, ನಿನ್ನ ನಾನು ನಿಮ್ಮನ್ನ ಭೇಟಿ ಮಾಡಿದ್ದೆ ನನ್ನ ನನ್ನ ಪ್ರೌಡ್ ಅನ್ಸುತ್ತೆ ಸರ್.
ಇಲ್ಲಿ ನೋಡಿ ಸರ್, ಇಲ್ಲೇ ಇದಾರೆ ಅದು.
ವಾ ಹಾಂ ಹಾಂ ನೋಡಿದೆ.
ನೋಡಿ, ಇದು ತಮಿಳಲ್ಲಿ ಬಂದಿದೆ, ತೆಲುಗಲ್ಲಿ ಬಂದಿದೆ,
ತಮಿಳು, ತೆಲುಗು, ಕನ್ನಡ, ತೆಲುಗು ಹಾಗೂ ಕನ್ನಡ ಪತ್ರಿಕೆಯಲ್ಲಿ ಗ್ರಂಥಾಲಯದ ಬಗ್ಗೆ ಪ್ರಕಟಗೊಂಡಿರುವ ವರದಿಗಳು.
ಚೆನ್ನಾಗಿ ಇದು ಇದು ನೋಡಿ. ಕಲಿಯುಗದಲ್ಲೊಬ್ಬ ವಿರತ ತಪಸ್ವಿ ಇವೆಲ್ಲ ಬಂದು ಬಂದ್ಬಿಟ್ಟಿವೆ ಅಲ್ಲೇ ಅಲ್ಲ ನೋಡಿ.
ಹಾಂ,
ತಮಿಳಲ್ಲಿ
ಇಂಗ್ಲೀಷ್ ಡೆಕ್ಕನ್ ಹೆರಾಲ್ಡ್.
ಸರ್, ಒಂದೇ ಗುರಿ ಅಂದರೆ ಮುಂದಿನ ಪೀಳಿಗೆಗೆ ಪುಸ್ತಕಗಳನ್ನ ಉಳಿಸ್ಬೇಕು ಅಂತದ್ದು.
ಉಳಿಸ್ಬೇಕು, ನಮ್ಮ ಮಕ್ಕಳಲ್ಲಿ ಅವನ್ನ ಓದುವ ಒಂದು ಇದನ್ನು ರುಚಿನ ತೋರಿಸ್ಬೇಕು, ಹೇಗಿದೆ ಪುಸ್ತಕದ ಬೆಲೆ
ಹಾಂ
ನೋಡಿ. ವರ್ಲ್ಡ್ ಬುಕ್ಕಲ್ಲಿ ಅರಮನೆ ಮೈದಾನದಲ್ಲಿ ಇದು ಮಾಡಿದ್ದೆ, ಅಲ್ಲಿ ಪ್ರಶಸ್ತಿ ಕೊಟ್ಟರು.
ಹಾಂ
ಅಲ್ಲಿರೋ ಇನ್ನೂರ ತೊಂಬತ್ತೆಂಟು ಮೈಗಳಲ್ಲಿ ಬೆಸ್ಟ್ ಬುಕ್ಸು ನೀವು ಅಂತ.
ಸರ್, ಏನು ಏನಂದ್ರಲ್ಲಿ?
ಈಗ ಅರಮನೆ ಮೈದಾನದಲ್ಲಿ ಇದು ನಡೀತಿತ್ತು, ಈಗ ನಿಲ್ಲಿಸ್ಬಿಟ್ಟವ್ರೆ.
ಹಾಂ,
ವಿಶ್ವ ಪುಸ್ತಕ ಮೇಳ ನಡೀತಾ ಇತ್ತು ಅರಮನೆ ಮೈದಾನ ಬ್ಯಾಂಗ್ಳೂರು ನಡೀತಿತ್ತು.
ಅರಮನೆಯಲ್ಲಿ, ಅರಮನೆ ಮೈದಾನದಲ್ಲಿ. ಹಾಂ ಹಾಂ
ಅಲ್ಲಿ ಇನ್ನೂರ ತೊಂಬತ್ತೆಂಟು ಮಳಿಗೆ ಬಂದಿದ್ದು.
ಹಾಂ
ಅಲ್ಲಿ ಪ್ರಶಸ್ತಿ ಕೊಡುವಾಗ ಯಾವುದು ಹರಿದ ಅಂತ ಅಂತ ಗುರುತಿಸಿದ್ರು.
ಹಾಂ
ಅದು ನಂದು ಇದು ಅಪರೂಪದ ಪುಸ್ತಕ ಮಳಿಗೆ ಅಂತೇಳಿ ಅದಕ್ಕೆ ಪ್ರಶಸ್ತಿ ಕೊಟ್ಟರು. ಯಾರ ಕೈಲಿ?
ಹಾಂ ಬಾವ್.
ಪುನೀತ್ ರಾಜ್ಕುಮಾರ್ ಕೈಲಿ. ನೋಡಿ ಇಲ್ಲಿದೆ ನೋಡಿ ಇದೆಲ್ಲ ಪ್ರಶಸ್ತಿಗಳು. ಇದು ಜಿ ಪಿ ರಾಜರತ್ನಂ ಸಾಹಿತ್ಯ ಪರಿಚಾರಕ ಪ್ರಶಸ್ತಿ ಈಗ ಕಂಟಿನ್ಯೂ ಆಯ್ತಾ ಇದೆ.
ಹಾಂ ಹಾಂ
ಮೊದಲನೇ ಪ್ರಶಸ್ತಿ ಆ ವರ್ಷ ಶುರುವಾದಾಗ ನನಗೆ ಕೊಟ್ಟರು. ಇಲ್ಲಿ ಏನೇ ನೋಡಿದ್ರು ಅಲ್ಲಿ ನೋಡ್ಬೇಕು ಸರ್, ಅಳ್ತಾರೆ ಅಳ್ತಾರೆ
ಸರ್ ಸರ್ ಅಲ್ಲಿ ಖಂಡಿತ ನಾನು ಒಂದಿನ ಬಂದೇ ಬರ್ತೀನಿ ಆ ಗ್ರಂಥಾಲಯಕ್ಕೆ.
ಖಂಡಿತ. ಪುಸ್ತಕ ಸಂತೆಯೊಳಗೊಬ್ಬ ಸಂತ ಸಾಹಿತಿಗಳು. ನಿಮ್ಮ ಟೈಮ್ ಎಷ್ಟಾಯ್ತು ಇಲ್ಲಿ ನೋಡ್ತಾ ಇದ್ರೆ
ಇಲ್ಲ ಇಲ್ಲ ಸರ್, ಸಂತೋಷ ಆಗ್ತಿದೆ ಸ್ನೇಹಿತರೆ. ಸುಧಾಮೂರ್ತಿಯವರು
ಸುಧಾಮೂರ್ತಿ ಅವರು.
ಸರ್, ನಿಮ್ಮಂಥ ಸಾಧಕರನ್ನು ಪರಿಚಯ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ.
ಏ ಸಿಗ ಇವರು ಸಿಗದೇ ಪುಣ್ಯ ಸರ್ ಹಾಂ.
ಹಾಂ
ಈಗ ಇಲ್ಲಿ ಕಾಯಿನ್ಸ್ ನೋಡಿದ್ರಲ್ವಾ, ಇಲ್ಲೇನು ನಿಮ್ಗೆ ಅರ್ಥ ಆಯ್ತಾ ಇಲ್ಲ.
ಹಾಂ ಹಾಂ ಇಲ್ಲ ಸರ್, ಇದೆಲ್ಲ ಬೇರೆ ಬೇರೆ ತುಂಬ ಹಳೆ ಕಾಯಿನ್ಸಾ ಅಥವಾ ಬೇರೆ ಬೇರೆ ದೇಶಗಳದ?
ಎರಡು ಕೋಟಿ ಕೇಳಿದ್ರು ಒಟ್ಟು ಕಾಯಿನ್ಸ.
ಹಾಂ
ಒಂದು ಕಾಯಿನ್ಸ್ಗೆ ಒಂದು ಎಕರೆ ಭೂಮಿ ಬರ್ತಿತ್ತು. ಸುಮ್ಮನೆ ನೋಡಿ,
ಓ ಹಾಂ ಸ್ನೇಹಿತರೆ, ವಾ, ಸಾವಿರದ ಎಂಟುನೂರ ಹದಿನೆಂಟು,
ನೀವು ಮುಟ್ಟಿಗೆ ಆಯ್ತು. ಹ್ಮ್ ಎರಡೂವರೆ ಆಣೆ ಅದು.
ಎರಡೂವರೆ ರಾಣಿ, ರುಪೀಸ್ ಟೂ ಆ್ಯನ್ಯುವಲ್, ಸಾವಿರದ ಏಳ್ನೂರ ಅರವತ್ತ ಎರಡು. ಸ್ನೇಹಿತರೆ, ಶ್ರೀರಾಮಚಂದ್ರವ್ರದ್ದು.
ರಾಮಟಂಕ ಅಂತ ಕರೀತಿದ್ರು ಆಗ, ರಾಮಟಂಕ.
ಹಾಂ, ರಾಮಟಂಕ. ಸ್ನೇಹಿತರೆ, ಆವಾಗ ಈ ಕಾಯಿನ್ ಹೆಸರು ರಾಮಟಂಕ. ವಾವ್ ಸ್ನೇಹಿತರೆ, ಸೀರಿಯಸ್ಲಿ ನನಗೆ ಪ್ರೌಡ್ ಅನಿಸ್ತಿದೆ ಸರ್. ಇದು ಸರ್ ಇದು ಅಮೇರಿಕಾದು.
ವಿವಿಧ ಕಾಯಿನ್ಸ್ ಅದು ಸರ್, ಗೋಲ್ಡ್ ಸರ್, ಗೋಲ್ಡ್ ಕಾಯಿನ್ಸ್ಗಳು ಎಲ್ಲ ಇಂಡಿಯಾದವಯ
ಹಾಂ ಸರ್, ಇದು ಇದು ತಾಮ್ರ ಅಲ್ವಾ?
ಪಂಚಲೋಹಗಳು.
ಪಂಚಲೋಹಗಳು ಸ್ನೇಹಿತರೆ, ಪಂಚಲೋಹಗಳು. ಸ್ನೇಹಿತರೆ, ಎಷ್ಟು ವೆಯ್ಟೇಜ್ ಇದೆ ಗೊತ್ತಾ? ಯಪ್ಪ, ನೈನ್ ನೈನ್ಟೀನ್ ಸೆವೆಂಟಿ ಫೈವ್.
ಅಷ್ಟು ಅಲ್ಲಿ ಯಾರು ಬಂದು ಇಂಥ ಕಾಯಿನ್ಸ್ ಎಲ್ಲ ಸೇರಿಸಿ ಒತ್ಕೊಂಡು ಹೋದ್ರೆ ಅವ್ರಿಗೆ ಕೊಟ್ಬಿಡ್ತೀನಿ, ಒತ್ಕೊಳಕ್ಕಾಗಲ್ಲ ಆ ಮನುಷ್ಯ, ಒತ್ಕೊಳಕ್ಕಾಗಲ್ಲ.
ಹಾ, ಒತ್ಕೊಳಕ್ಕಾಗಲ್ಲ.
ಅಜಯ್ ಕುಮಾರ್ ಸಿಂಗ್ ಕಮಿಷನರ್ ಅಂದರು, ಎಲ್ಲಿ ಹುಟ್ಟಿದೆ ನೀನು ಭೂಮಿ ಅಂತ ಕೇಳ್ತಾರೆ.
ಹಾ
ಸರ್, ಇದು ಆ ಪಾದ್ಮ ಸಂಹಿತ ಅಂತ ಬುಕ್ ಇದೆಯಾ ನಿಮ್ಮ?
ಯಾವ್ದು ಯಾವ್ದು ಹೇಳಿ?
ಪಾದ್ಮ ಸಂಹಿತ, ಪಾದ್ಮ ಸಂಹಿತ, ಪಾದ್ಮ
ಪಾದ್ಮ ಸಂಹಿತ, ಪದ್ಮ ಸಂಹಿತ.
ಇದೆಯಾ?
ಸ್ನೇಹಿತರೆ, ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಪಾಂಡವಪುರಕ್ಕೆ ಹೋಗಿ ಸರ್, ಖಂಡಿತವಾಗಿಯೂ ನಾನು ನಿಮ್ಮ ಪುಸ್ತಕ ಭಂಡಾರಕ್ಕೆ ಬಂದು ಭೇಟಿ ನೀಡೇ ನೀಡ್ತೀನಿ ಸರ್. ಹಾಂ, ತುಂಬ ತುಂಬ ಹೃದಯ ಧನ್ಯವಾದಗಳು ಸರ್. ನಿಮ್ಮಂಥ ಹಿರಿಯರನ್ನ ಭೇಟಿ ಆಗಿದೆ ನನ್ಗೆ ಖುಷಿಯಾದ ವಿಚಾರ.
Thank you sir, thank you, thank you.
Thank you sir.
ಎಲ್ಲ ಕವರ್ ಮಾಡಿ ಪಾಪ.
ಖಂಡಿತವಾಗಿಯೂ ಪುಸ್ತಕ ಭಂಡಾರಕ್ಕೆ ಬಂದಿದ್ದಕ್ಕೆ ಒಂಥರ ಖುಷಿಯಾಗ್ಬಿಡ್ತು ನನಗೆ. ಅಂಥ ಹಿರಿಯರನ್ನ, ಅಂಥ ಶ್ರೇಷ್ಠವಾದ ವ್ಯಕ್ತಿಗಳನ್ನ ಭೇಟಿ ಮಾಡಿದ್ನಲ್ಲ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆಲ್ಲ ಬೆಳಿಬೋದು ಅದು ಬೇರೆ ಪ್ರಶ್ನೆ, ಬಟ್ ಪುಸ್ತಕ ಇಟ್ಕೊಂಡು ಬೆಳೆಯೋದಿದೆಯಲ್ಲ ಅದು ಭಾರಿ ಕಷ್ಟ. ಪುಸ್ತಕ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಯಾವುದೇ ಕಷ್ಟ ಇರಲಿ ಅಥವಾ ಯಾವುದೇ ನೋವಿರಲಿ ಅಥವಾ ಯಾವುದೇ ದುಃಖ ಇರಲಿ, ಒಂದು ಸಲ ಪೆನ್ನು ಪೇಪರ್ ಇಟ್ಕೊಂಡು ನಾವು ಬರೆದಿದ್ದೇ ಆದರೆ ಆ ಕಷ್ಟಗಳಿಗೆ ಅಥವಾ ಆ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಕೆಲವೊಂದು ಪ್ರಶ್ನೆಗಳಿರುತ್ತೆ, ಅದನ್ನ ನಮ್ಮ ಮನಸ್ಸಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ, ಅದು ಅದಕ್ಕೆ ಉತ್ತರ ಹುಡ್ಕೋದು ಕಷ್ಟ. ಬಟ್ ನಮ್ಮೊಳಗಿರೋ ಪ್ರಶ್ನೆಯನ್ನು ಬರೆದ್ರೆ ಅದಕ್ಕೆ ಖಂಡಿತವಾಗಿಯೂ ಉತ್ತರ ಸಿಗುತ್ತೆ. ದಯವಿಟ್ಟು ಆಡಂಬರದ ಬದುಕನ್ನು ಸ್ವಲ್ಪ ತ್ಯಜಿಸಿ ಪುಸ್ತಕಗಳು, ಕಾವ್ಯಗಳು, ಪುರಾಣಗಳು, ಇತಿಹಾಸಗಳು ಅವನ್ನ ಓದಿ ನಿಮ್ಗೆ ಖುಷಿ ಸಿಗುತ್ತೆ ಅಂತ ನಾನು ಹೇಳಲಿಕ್ಕಿಲ್ಲ, ಬಟ್ ನೆಮ್ಮದಿ ಅಂತೂ ಖಂಡಿತ ಸಿಗುತ್ತೆ. ಪುಸ್ತಕ ಓದುಗರು ಜಾಸ್ತಿ ಆಗಲಿ, ಪುಸ್ತಕ ಪ್ರೇಮಿಗಳು ಜಾಸ್ತಿ ಆಗಲಿ, ಪುಸ್ತಕಗಳ ಏನು ಬೆಳವಣಿಗೆ ಇನ್ನೂ ಹೆಚ್ಚಿನದಾಗಲಿ ಅಂತ ಕೇಳ್ಕೊಳ್ತಾ ಸಿಕ್ಕಾಪಟ್ಟೆ ಖುಷಿ ಆಯಿತು ಸ್ನೇಹಿತರೆ. ಅವಾಗಿಂದ ತುಂಬ ಕಡೆ ಓಡಾಡಿದೆ ನಾನು, ಬಟ್ ಇದ್ರಷ್ಟು ಖುಷಿ ಕೊಟ್ಟಿದ್ದು ಯಾವುದೂ ಇಲ್ಲ. ವಾವ್ ಅನಿಸ್ತು ನನಗಂತೂ. ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ ತುಂಬ ಖುಷಿ ಜೊತೆಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪುಸ್ತಕ ಉಳೀಲಿ.